ತಮಿಳುನಾಡಿನ ಕರೂರು ಕಾಲ್ತುಳಿತ ಪ್ರಕರಣದಲ್ಲಿ ಮೂವರು ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಸುಳ್ಳು ಸುದ್ದಿ ಕೊಟ್ಟಂತಹ ಆರೋಪದ ಅಡಿಯಲ್ಲಿ ಅರೆಸ್ಟ್ ಮಾಡಲಾಗಿದೆ. ಸುಳ್ಳು ಸುಳ್ಳು ಸುದ್ದಿ ವದಂತಿಯನ್ನು ಹಬ್ಬಿಸ್ಬಿಟ್ರು ಇವರು. ಈ ಒಂದು ವದಂತಿ ತಮಿಳುನಾಡಲ್ಲಿ ಎಂಥ ದೊಡ್ಡ ದುರಂತ ನಡೆಸೋಕ್ಕೆ ಒಂದು ಕಾರಣ ಆಯಿತು ಅಂತ ಹೇಳಿದ್ರೆ, 42 ಜನ ಪ್ರಾಣನ ತಗೊಳ್ತಿದ್ದು ಒಂದು ಸುಳ್ಳು ಸುದ್ದಿ. ಇಂಥ ಸುಳ್ಳು ಸುದ್ದಿನ ಹಬ್ಬಿಸ್ತಿದ್ರಲ್ಲ ಯಾರು, ಅವರನ್ನ ಇದೀಗ ಆ ಒಂದು ಆರೋಪದ ಅಡಿಯಲ್ಲಿ ಅರೆಸ್ಟ್ ಮಾಡಲಾಗಿದೆ. ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಸಹಾಯಂ, TVK Mangaluru ಪ್ರತಿನಿಧಿ ಶಿವನೇಶ್ವರನ್, ಕರೂರಿನ 46ನೇ ವಾರ್ಡ್ನ TVK ಸದಸ್ಯ ಶರತ್ ಕುಮಾರ್ ಅರೆಸ್ಟ್ ಆಗಿರೋದಿಲ್ಲಿ. ಇತರೆ ವಿಡಿಯೋಗಳನ್ನು ಘಟನೆಗೆ ಹೋಲಿಸಿ ಪ್ರಚಾರ ಮಾಡದಂಥ ಆರೋಪ ಇಲ್ಲಿತ್ತು. ಯಾವ್ಯಾವುದೋ ವಿಡಿಯೋ ತರೋದು, ಘಟನೆಗೆ ಹೋಲಿಸೋದು, ಮಾತಾಡೋದು, ಪ್ರಚಾರ ಮಾಡೋದು, ಇದರಲ್ಲಿ ಸಾಕಷ್ಟು ಜನ ಇದ್ದಾರೆ ಇಲ್ಲಿ. ಬಿಜೆಪಿಯ ಸ್ಟೇಟ್ ಸೆಕ್ರೆಟರಿ ಸಹಾಯಂ ಅರೆಸ್ಟ್ ಆಗಿರೋದು, TVK Mangaluru ಪ್ರತಿನಿಧಿ ಶಿವನೇಶ್ವರನ್, ಕರೂರಿನ 46ನೇ ವಾರ್ಡ್ನ TVK member Sharath Kumar arrest ಆಗಿರೋದಲ್ಲಿ. ಇತರೆ ಬೇರೆ ಬೇರೆ ವಿಡಿಯೋಗಳನ್ನು ಈ ಘಟನೆಗೆ ಹೋಲಿಸಿ ಪ್ರಚಾರ ಮಾಡ್ತಾ ಇದ್ದಂಥ ಆರೋಪದ ಅಡಿಯಲ್ಲಿ ಇವರನ್ನು ಅರೆಸ್ಟ್ ಮಾಡಲಾಗಿದೆ. ತಮಿಳುನಾಡಿನ ಕರೂರು ಕಾಲ್ತುಳಿತದಲ್ಲಿ 41 ಜನ ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯಿಂದ NDA ಕೂಟದ ಸಂಸದರ ನಿಯೋಗ ರಚನೆಯಾಗಿದೆ. ತನಿಖೆ ಮಾಡಬೇಕಿದ್ರ ಬಗ್ಗೆ ಅಂತ NDA ಒಂದು ಕೂಟ ರಚನೆ ಮಾಡಿಕೊಂಡಿದೆ ಬಿಜೆಪಿಯಲ್ಲಿ. ಅದರಲ್ಲಿ ಸಂಸದರ ನಿಯೋಗವನ್ನು ರಚನೆ ಮಾಡಲಾಗಿದೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ JP ನಡ್ಡಾರಿಂದ ಈ ನಿಯೋಗ ರಚನೆ ಆಗಿರೋದು. ಸತ್ಯಶೋಧನೆ ನಡೆಸಿ ವರದಿ ಕೊಡಬೇಕು ಅಂಥೇಳಿ NDA ಕಡೆಯಿಂದ ಈ ನಿಯೋಗಕ್ಕೆ ಒಂದು ಸೂಚನೆ ಹೋಗಿದೆ. ಇಲ್ಲಿ ನಿಯೋಗದಲ್ಲಿ ಸಂಚಾಲಕರಾಗಿ ಬಿಜೆಪಿ ಸಂಸದೆ ಹೇಮಮಾಲಿನಿ, ಶಿವಸೇನೆಯ ಶ್ರೀಕಾಂತ್ ಶಿಂಧೆ, TDPಯ ಪುಟ್ಟ ಮಹೇಶ್ ಕುಮಾರ್, ಅನುರಾಗ್ ಠಾಕೂರ್, ತೇಜಸ್ವಿ ಸೂರ್ಯ, ಮಾಜಿ IPS ಅಧಿಕಾರಿ ಬ್ರಿಜ್ ಲಾಲ್, ಅಪರಾಜಿತಾ ಸಾರಂಗಿ ಮತ್ತು ರೇಖಾ ಶರ್ಮಾ ಅವರನ್ನು ಇದಕ್ಕೆ ನೇಮಕ ಮಾಡಲಾಗಿದೆ. ಇವರೆಲ್ಲ ಹೋಗಿ ಘಟನಾ ಸ್ಥಳದಲ್ಲಿ ವರದಿಗಳನ್ನು ತೆಗೆದುಕೊಂಡು ಏನು ನಡೆದಿದೆ ಅಂತೇಳಿ ಸತ್ಯ ಶೋಧನೆಯ ವರದಿಯನ್ನು ಕೊಡಬೇಕಾಗತ್ತೆ. ಈಗಾಗಲೇ ತಮಿಳುನಾಡು ಸರ್ಕಾರ ಒಂದು ಕಡೆ ನ್ಯಾಯಾಂಗ ತನಿಖೆಗೆ ಸೂಚನೆಯನ್ನು ಕೊಟ್ಟಿದೆ. ಇಲ್ಲಿ TVK ಪಕ್ಷದ ಕಡೆಯಿಂದ CBI ತನಿಖೆ ಮಾಡಬೇಕು ಅಂತೇಳಿ ಇನ್ನು TVK ಪಾರ್ಟಿನೇ ಕೇಳ್ತಾ ಇದೆ, CBI ತನಿಖೆ ಆಗಲಿ ಈ ಒಂದು ವಿಚಾರದಲ್ಲಿ ಅಂಥೇಳಿ. ಈಗ BJಪಿಯಿಂದ NDA ಸಂಸದರ ನಿಯೋಗ ಕೂಡ ರಚನೆ ಆಯಿತು. ಕರೂರಲ್ಲಿ ನಟ ವಿಜಯ್ ರ್ಯಾಲಿಯಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ TVK ಮುಖ್ಯಸ್ಥ ನಟ ವಿಜಯ್ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅಲ್ಲಿ ನಟ ವಿಜಯ್ ವಿರುದ್ಧವಾಗಿ ಪೋಸ್ಟರ್ಗಳನ್ನು ಅಂಟಿಸಿ ತೀವ್ರವಾಗಿ ಆಕ್ರೋಶವನ್ನು ಹೊರಹಾಕಲಾಗ್ತಾ ಇದೆ. ನಟ ವಿಜಯ್ ಕೈಗೆ ರಕ್ತ ಅಂಟಿರುವಂತಹ ಪೋಸ್ಟರ್ ಇದು. ನಟ ವಿಜಯ್ರ TVK poster ರೀತಿಯೇ ಪೋಸ್ಟರನ್ನು ಕರೂರಿನ ಬೀದಿ ಬೀದಿಗಳಲ್ಲಿ ಅಂಟಿಸಿ ಆಕ್ರೋಶವನ್ನು ಹೊರಹಾಕಲಾಗಿದೆ.